ಕುಡ್ಲ ವಿಧಾನಸಭಾ ಕ್ಷೇತ್ರದ ಬೋಳಿಯಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಡ್ ಬೇತೆ ಬೇತೆ ಕಾಮಗಾರಿಲೆಗ್ ಕ್ಷೇತ್ರದ ಶಾಸಕರು ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರ ಆದ ಪುನಃ ಸನ್ಮಾನ್ಯ ಯು.ಟಿ. ಖಾದರ್ನ ವಿಶೇಷ ಅನುದಾನಡು 1 ಕೋಟಿ 30 ಲಕ್ಷ ರೂಪಾಯಿದ ಕಾಮಗಾರಿಗೆ ಶಿಲಾನ್ಯಾಸ ಕಾರ್ಯಕ್ರಮಗಳು ಗುರುವಾರ ನಡೆತನು. ಬೋಳಿಯಾರ್ ಗ್ರಾಮದ ಮದಕ ಅಬ್ಬಾಸ್ ಇಲಾಖೈತಲ್ದ ಸಾದಿ, ಬಾವಕ ಇಲಾಖೈತಲ್ದ ಸಾದಿ, ಮಾಡದಗುಡ್ಡೆ ಅಚ್ಯುತ ಪಂಬದ ಇಲ್ಲದ ಕೈತಲ್ದ ಸಾದಿ, ದಯಾನಂದ ಶೆಟ್ಟಿ ಇಲ್ಲ ಕೈತಲ್ದ ಸಾದಿ, ಪಲ್ಲ ಸೈಟ್ ಮೊಹಮ್ಮದ್ ಇಲ್ಲ ಕೈತಲ್ದ ಸಾದಿ, ವೈಲೆಟ್ ವಾಸು ದೆದ್ದು, ಫರೀದ್ ಬಾಗ್ ನಳಿಕೆದ ಗುಡ್ಡೆ ಭಜನಾ ಮಂದಿರದ ಕೈತಲ್ದ ಸಾದಿ, ಬೂನಿಯಂ ಇಲ್ಲ ಕೈತಲ್ದ ಸಾದಿ, ಕುಕ್ಕೊಟ್ಟು ಕೆಳಗಿನ ಮನೆ ಇಬ್ರಾಹಿಂ ಇಲ್ಲ ಕೈತಲ್ದ ಸಾದಿ, ಕುಕ್ಕೊಟ್ಟು ಮಸೀದಿ ಕೈತಲ್ದ ಅಡಪ ಇಲ್ಲ ಕೈತಲ್ದ ಸಾದಿ, ಅಂಚನೆ ಕುಕ್ಕೊಟ್ಟು ಜಂಕ್ಷನ್ ಹಿಡಿದು ಎರಾಲ್ಡ್ ಇಲ್ಲ ಕೈತಲ್ದ ಮುಟ್ಟದ ಸಾದಿ, ಜಾರದ ಗುಡ್ಡೆ ಮೊರತಗುಂಡಿ ಸಾದಿ, ಜಾರದ ಗುಡ್ಡೆ ಕಲ್ಲಕಾಡು ಸಾದಿ, ಹೊಯ್ಗೆ ಶಾರದಾ ಇಲ್ಲ ಕೈತಲ್ದ ಸಾದಿ ಅಭಿವೃದ್ಧಿ ಕಾಮಗಾರಿಲೆಗ್ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್ ಸೇರಿನಂಚ ಪರಿಸರದ ಪ್ರಮುಖರು ಗುರುವಾರ ಸರಣಿ ಶಿಲಾನ್ಯಾಸ ಕಾರ್ಯಕ್ರಮ ನಡಪಾಯರು. ಈ ಪೊರ್ತು ಪಾತೆರ್ನ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಸಭಾಧ್ಯಕ್ಷರು ಯು.ಟಿ. ಖಾದರ್ ಕುಡ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಡ್ ಅವೇತೋ ಕಾಮಗಾರಿಲೇನು ಮನ್ಪಾದಿತ್ತದು ಪಾವೂರುರ್ದು ಉಳಿಯಾಗ 12 ಕೋಟಿ ರೂಪಾಯಿಡು ತೂಗು ಸೇತುವೆಗೆ ಅನುದಾನ ಮಂಜೂರು ಪಂತದೇರು. ಉಳ್ಳಾಲ ಕೋಟೆಪುರರ್ದು ಬೋಳಾರ ಸೇತುವೆಗೆ 230 ಕೋಟಿ ರೂಪಾಯಿದ ಅನುದಾನ, ತುಂಬೆರ್ದು ಸಜಿಪ ನಡು ಸೇತುವೆಗೆ 53 ಕೋಟಿ ರೂಪಾಯಿ, ಅಂಚನೆ ಕಲ್ಲಾಪುರ್ದು ಸಜಿಪ ಮುಟ್ಟದ ಸಾದಿಗೆ ನದಿ ಬದಿತ ರಸ್ತೆಗೆ 40 ಕೋಟಿ ರೂಪಾಯಿ ಅನುದಾನ ಮಂಜೂರಾತನು ಪಂಡದು ತೆರಿಪಾಯಿರು.
ಈ ಬೋಳಿಯಾರ್ ಗ್ರಾಮದಲ್ಲಿ ಇವತ್ತು ನಮ್ಮ ನೆಚ್ಚಿನ ಶಾಸಕರು, ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರಾದ ಯು.ಟಿ. ಖಾದರ್ ಅವರು ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿ ಅನುದಾನವನ್ನು ಅವರ ವಿಶೇಷ ಅನುದಾನದಲ್ಲಿ ಈ ಗ್ರಾಮಕ್ಕೆ ಇಟ್ಟಿದ್ದಾರೆ. ಅದರೆಲ್ಲ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರನ್ನು ಕರ್ಕೊಂಡು ನಾವೆಲ್ಲ ಬಿ.ಕೆ. ಜಬ್ಬಾರ್ ಅವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೆ ಸದಸ್ಯರೆಲ್ಲ ಸೇರಿಕೊಂಡು ಎಲ್ಲ ಕಾಮಗಾರಿ ಎಸ್ಟಿಮೇಟನ್ನು ಇವತ್ತು ಮಾಡಿದ್ದೇವೆ. ಅದರ ಗುದ್ದಲಿ ಪೂಜೆಯನ್ನು ಕೂಡ ನೆರವೇರಿಸಿ ಬಿಟ್ಟಿದ್ದೇವೆ. ಅದೇ ರೀತಿ ಈ ಗ್ರಾಮಕ್ಕೆ 1 ಕೋಟಿ ರೂಪಾಯಿ ಅನುದಾನವನ್ನು ಜಂಕ್ಷನ್ ಅಭಿವೃದ್ಧಿ ಅಂತ ಹೇಳಿಕೊಂಡು ಕುರ್ನಾಡು ರಸ್ತೆಗೆ ಕೂಡ ಅನುದಾನ ಇಟ್ಟಿದ್ದಾರೆ. ಅದಲ್ಲದೆ ಮಜಿಯಿಂದ ಗೋಳಿದಡಿ, ಗೋಳಿದಡಿಯಿಂದ ನಮ್ಮ ಜಾರದಗುಡ್ಡೆ ತನಕ ಈ ರಸ್ತೆ ಕೂಡ ವಿಶೇಷ ಅನುದಾನವನ್ನು ಇಟ್ಟಿರ್ತಾರೆ. ಅದೇ ರೀತಿ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಈ ಗ್ರಾಮದ ಆಗಿದೆ. ಅದೇ ರೀತಿ ಮೊನ್ನೆ ದಿವಸ BJPಯವರು ಪ್ರತಿಭಟನೆ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಇಲ್ಲಿ 911 ಆಗ್ತಾ ಇಲ್ಲ, ಮತ್ತು ಅನುದಾನ ಇಲ್ಲ, ಅದೇ ರೀತಿ 57 ಅಕ್ರಮ ಸಕ್ರಮ ಇಲ್ಲ ಅಂತ ಹೇಳಿಕೊಂಡು ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಈ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನಮ್ಮ ಯು.ಟಿ. ಖಾದರಿಂದ ಆಗಿದೆ. ಅದಲ್ಲದೆ ಈ ಗ್ರಾಮದಲ್ಲಿ ಎಲ್ಲ ಫಲಾನುಭವಿಗಳು ಸಂಧ್ಯಾ ಸುರಕ್ಷಾ, ಗೃಹಜ್ಯೋತಿ ಹಾಗೆ ಗೃಹಲಕ್ಷ್ಮಿ ಯೋಜನೆ ಕೂಡ ಎಲ್ಲ ಫಲಾನುಭವಿಗಳಿಗೂ ಕೂಡ ಸಿಕ್ಕಿದೆ. ಅದೇ ರೀತಿ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಿಂದ 10 ಕಿಲೋಮೀಟ್ರಿಗೆ ಅಕ್ರಮ ಸಕ್ರಮ ಇಲ್ಲ ಅಂತ ತಿಳ್ಕೊಂಡು ಮೊದಲೇ ಸರ್ಕಾರ, BJP ಸರ್ಕಾರ ಇದ್ದಾಗ ಘೋಷಣೆ ಮಾಡಿದ ಪ್ರಕಾರ ಈ ಗ್ರಾಮಕ್ಕೆ ಅದು ಬರಲಿಲ್ಲ. ಆದ್ದರಿಂದ ಬಾಕಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಆಗಿದೆ. ಅನೇಕ ಕೆಲಸ ಕಾರ್ಯ ಅವರು ಯಾರೆಲ್ಲ ಯಾವುದೇ ವಿಷಯದಲ್ಲಿ ಪ್ರತಿಭಟನೆ ಮಾಡಿದ್ದಾರೋ ಅದೆಲ್ಲ ಕೂಡ ನೆರವೇರಿದೆ. ಕೇವಲ 911 ಒಂದು ಸಮಸ್ಯೆ ಮಾತ್ರ, ನಮ್ಮ ಸರ್ಕಾರಿ ಜಾಗದಲ್ಲಿ ಇದ್ದಂಥ 911 ಸಮಸ್ಯೆ ಮಾತ್ರ ಬಾಕಿ ಇದೆ. ಬಾಕಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಆಗಿದೆ. ಅದಲ್ಲದೆ ಅನೇಕ ಹಕ್ಕುಪತ್ರಗಳು ಕೂಡ ಬಾಕಿ ಇತ್ತು. ಮೊನ್ನೆ KDP ಸಭೆಯಲ್ಲಿ ಕೂಡ ಎಲ್ಲ ಗ್ರಾಮಗಳು ಕೂಡ ಹಕ್ಕುಪತ್ರವನ್ನು ಕೂಡ ನೀಡಿದ್ದಾರೆ. ಅದಲ್ಲದೆ ಯು.ಟಿ. ಖಾದರ್ ಅವರು ಈ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅನೇಕ ಕಾಮಗಾರಿಗಳನ್ನು ಮಾಡಿದ್ದು ನಿಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ. ಉಳ್ಳಾಳದಲ್ಲಿ ಈ ನೇತ್ರಾವತಿ ಬ್ರಿಡ್ಜಿಗೆ 2 ಬ್ರಿಡ್ಜ್ಗಳನ್ನು ಕೂಡ ಮಂಜೂರಾತಿ ಮಾಡಿದ್ದಾರೆ. ಒಂದು ತೂಗು ಸೇತುವೆಯನ್ನು ಪಾವೂರು ಉಳಿಯಕ್ಕೆ ತೂಗು ಸೇತುವೆಯನ್ನು ಕೂಡ 12 ಕೋಟಿ ರೂಪಾಯಿ ಅನುದಾನದಲ್ಲಿ ಮಂಜೂರು ಮಾಡಿದ್ದಾರೆ. ಅದಲ್ಲದೆ ಕೋಟೆಪುರದಿಂದ ಬೋಲಾರಕ್ಕೆ ಹೋಗುವಂಥ 230 ಕೋಟಿ ರೂಪಾಯಿ ಅನುದಾನದ ಸೇತುವೆಯಾಗಿದೆ. ಅದೇ ರೀತಿ ತುಂಬೆದಲ್ಲಿ ನಮ್ಮ ಸಜಿಪ ನಡುವಿಂದ ತುಂಬೆ ತನಕ 63 ಕೋಟಿ ರೂಪಾಯಿಯ ಸೇತುವೆ ಕೂಡ ಆಗಿದೆ. ಅದಲ್ಲದೆ ನದಿ ಬದಿ ರಸ್ತೆ, ಬಹಳಷ್ಟು ಅಗತ್ಯವಾದ ನದಿ ಬದಿ ರಸ್ತೆ, ಕಲ್ಲಾಪುರದಿಂದ ಸಜಿಪ ನಡು ತನಕ ನದಿ ಬದಿ ರಸ್ತೆ ಕೂಡ 40 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಕೆಲವು ಗ್ರಾಮದಲ್ಲಿ ಕೆಲಸ ಕಾರ್ಯಗಳು ಪೂರ್ತಿಯಾಗಿದೆ. ಅದಲ್ಲದೆ ಎಲ್ಲ ರಸ್ತೆಯಲ್ಲಿ ಕೂಡ ರಸ್ತೆ ಅಭಿವೃದ್ಧಿ ಕೂಡ ಎಲ್ಲ ಆಗಿದೆ. ತುಕ್ಕೋಟಲ್ಲಿ ಕೂಡ 25 ಕೋಟಿಯಲ್ಲಿ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಕೂಡ ಆಗ್ತಾಗಿದೆ. ಸೋಮೇಶ್ವರದ ಗ್ರಾಮದಲ್ಲಿ ಅಮೃತ ಯೋಜನೆ, ಅಮೃತ ನಗರೋತ್ಪನ್ನ ಯೋಜನೆಯಲ್ಲಿ 2 ಕೋಟಿ ರೂಪಾಯಿಯ ಪಂಚಾಯತ್ ಕಚೇರಿ ಕೂಡ ಸೋಮೇಶ್ವರ ಗ್ರಾಮದಲ್ಲಿ ಆಗ್ತಾಯಿದೆ. ಅದೇ ರೀತಿ ಕೋಟೆಗಾರಲ್ಲಿ ಕೂಡ 35 ಕೋಟಿ ರೂಪಾಯಿ ನಗರೋತ್ಪನ್ನ, ಅದೇ ರೀತಿ ಅನೇಕ ಕಾಮಗಾರಿಗಳು ಕೂಡ ಆಗಿದೆ. ಉಳ್ಳಾಳದಲ್ಲಿ ಕೂಡ 40 ಕೋಟಿ ರೂಪಾಯಿ ನಗರೋತ್ಪನ್ನ, ಅದೇ ರೀತಿ ಅನೇಕ ಕಾಮಗಾರಿಗಳು ಕೂಡ ಆಗಿದೆ. ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯು.ಟಿ. ಖಾದರ್ ಅವರು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿ 2 ವರ್ಷದಲ್ಲಿ ಸುಮಾರು 1.5 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಅದರಲ್ಲಿ ಪಾವೂರು ಗಾಡಿಗದ್ದೆಗೆ ಸುಮಾರು 40 ಲಕ್ಷ ರೂಪಾಯಿಯ ಗಾಡಿಗದ್ದೆ ರಸ್ತೆಗೆ ಮೊನ್ನೆ ತಾನೇ ಅನುದಾನವನ್ನು ಮಂಜೂರುಗೊಳಿಸಿರುತ್ತಾರೆ. ಅದಲ್ಲದೆ ಎಲ್ಲ ಕಾರ್ಯಗಳನ್ನು ಕೂಡ ಪೂರ್ತಿಯಾಗಿದೆ ಅಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.
ಈ ಪೊರ್ತು ಪಾತೆರ್ನ ಬೋಳಿಯಾರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಕೂರ್, ಬೋಳಿಯಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿದ 5 ವಾರ್ಡ್ಲೆಗ್ ನಮ್ಮ ಸಭಾಧ್ಯಕ್ಷರು ಶಾಸಕರು ಯು.ಟಿ. ಖಾದರ್ ಅರೆನ ವಿಶೇಷ ಅನುದಾನ ಒದಗಾದು ಗ್ರಾಮದ ಅಭಿವೃದ್ಧಿಗೆ ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿದಾತ್ ತಾದಿ ಕಾಮಗಾರಿಲೆಗ್ ಮೀಸಲು ದೀದು ಇನಿ ಇಂಜಿನಿಯರ್ ಪರಿಶೀಲನೆ ಮಂತದ ಕಾಮಗಾರಿಗೆ ಚಾಲನೆ ಕೊರ್ತ ಪಂಡದು ತೆರಿಪಾಯರು.
ಬೋಳಿಯಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ 5 ವಾರ್ಡ್ಗಳಲ್ಲಿ ನಮ್ಮ ಸನ್ಮಾನ್ಯ ಸಭಾಧ್ಯಕ್ಷರು, ಈ ಕ್ಷೇತ್ರದ ಶಾಸಕರಾದ ಯು.ಟಿ. ಖಾದರ್ ಸರ್ ಅವರ ವಿಶೇಷ ಅನುದಾನವನ್ನು ಒದಗಿಸಿ ಈ ಗ್ರಾಮದ ಅಭಿವೃದ್ಧಿಗಾಗಿ ಸುಮಾರು 1 ಕೋಟಿ 30 ಲಕ್ಷದಷ್ಟು ಕಾಮಗಾರಿ ರಸ್ತೆ ಕಾಮಗಾರಿಗೆ ಮೀಸಲಿರಿಸಿ ಇವತ್ತು ಅದರ ಗುತ್ತಿಗೆದಾರರು ಬಂದು ಹಾಗೂ ಇಂಜಿನಿಯರ್ ಮುಖಾಂತರ ನಾವು ಎಲ್ಲ ಸ್ಥಳವನ್ನು ಪರಿಶೀಲನೆ ಮಾಡಿ ಅದರ ಎಸ್ಟಿಮೇಟನ್ನು ತಯಾರು ಮಾಡಿದ್ದೇವೆ. ಈ ಗ್ರಾಮದಲ್ಲಿ ಹಲವಾರು ಕಾಮಗಾರಿಗಳಿಗೆ ತಮ್ಮ ಅನುದಾನವನ್ನು ಮೀಸಲಿಟ್ಟು ಉತ್ತಮವಾದ ಈ ಗ್ರಾಮ ಅಭಿವೃದ್ಧಿಗಾಗಿ ನಮ್ಮೊಟ್ಟಿಗೆ ಯಾವಾಗಲೂ ಕೈ ಜೋಡಿಸ್ತಾ ಬಂದ ಈ ಗ್ರಾಮದ ಅಭಿವೃದ್ಧಿಗೆ ಯಾವಾಗಲೂ ಪಣತೊಟ್ಟು ದುಡಿಯುವಂಥ ನಮ್ಮ ಶಾಸಕರಿಗೆ ನಾನು ಗ್ರಾಮ ಪಂಚಾಯತ್ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ. ಅದು ಅಲ್ಲದೆ ಈ ಗ್ರಾಮದ ಜಂಕ್ಷನ್ ಅಭಿವೃದ್ಧಿಗೆ 1 ಕೋಟಿ ರೂಪಾಯಿ ಮೀಸಲಿಟ್ಟು, ಅದೇ ರೀತಿ ಹೊಯ್ಗೆಯಿಂದ ನಮ್ಮ ಜಾರದಗುಡ್ಡೆ ರಸ್ತೆಗೆ ಸುಮಾರು 1 ಕೋಟಿ ಅನುದಾನವನ್ನು ಬಿಡುಗಡೆಗೊಳಿಸಿ, ಅದೇ ರೀತಿ ಮುಡಿಪಿನಿಂದ ಬೋಳಿಯಾರ್ ಜಂಕ್ಷನ್ ಅಭಿವೃದ್ಧಿಗೂ ಅನುದಾನವನ್ನು ಬಿಡುಗಡೆಗೊಳಿಸಿದಂಥ ಶಾಸಕರು ಎಲ್ಲ ರೀತಿಯ ಎಲ್ಲ ಗ್ರಾಮಗಳಿಗೆ ಇದೇ ಥರ ಉತ್ತಮವಾದ ಅನುದಾನವನ್ನು ಬಿಡುಗಡೆಗೊಳಿಸಿದ್ದಾರೆ. ನಮ್ಮ ಗ್ರಾಮದ ಅಭಿವೃದ್ಧಿ ಯಾವುದೆಲ್ಲ ನಾವು ಕಾಮಗಾರಿಯು ನಮ್ಮ ಚುನಾವಣಾ ಸಂದರ್ಭದಲ್ಲಿ ಭರವಸೆಯನ್ನು ಕೊಟ್ಟಿದ್ದೇವೋ ಆ ಎಲ್ಲ ಕಾಮಗಾರಿಗಳು ಸುಮಾರು 90% ಕಾಮಗಾರಿ ಸಂಪೂರ್ಣಗೊಳ್ಳಲಿದೆ. ಈ ಕಾಮಗಾರಿ ಈಗಲೇ ಚಾಲನೆ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಮಗಾರಿ ಉತ್ತಮ ರೀತಿಯಲ್ಲಿ ಆಗಲಿದೆ. ಈ ಗ್ರಾಮ ಉತ್ತಮ ರೀತಿಯ ಅಭಿವೃದ್ಧಿ ಹೊಂದಲಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳುತ್ತೇವೆ.
ಬೋಳಿಯಾರ್ ಗ್ರಾಮದ ಅಭಿವೃದ್ಧಿಗಾದ ವಿಶೇಷ ಅನುದಾನ ಒದಗಾಯಿನ ಸಭಾಧ್ಯಕ್ಷರು ಸನ್ಮಾನ್ಯ ಯು.ಟಿ. ಖಾದರ್ ಅರೆಗ್ ಗ್ರಾಮದ ಪರವಾದ ಅಭಿನಂದನೆ ಸಂದಾವ. ಕಾಮಗಾರಿ ಆವೊಂದು ಪುನಗ ಗ್ರಾಮಸ್ಥರು ಪೂರ್ಣ ರೀತಿಯ ಸಹಕಾರ ಕೊರಡು ಬಾಕಿ ಒರಿದಿನ ಕಾಮಗಾರಿಲೇನು ದುಂಬುದ ದಿನಕ್ಲೆಡು ಆಯ್ನಾತ್ ಬೇಗ ಪೂರ್ತಿ ಮನ್ಪುವ ಪಂಡದು ತಾಲೂಕು ಪಂಚಾಯತ್ದ ಮಾಜಿ ಸದಸ್ಯರು ಜಬ್ಬಾರ್ ಬೋಳಿಯಾರ್ ತೆರಿಪಾಯರು.
ಬೋಳಿಯಾರ್ ಗ್ರಾಮ ವ್ಯಾಪ್ತಿಯ ಸನ್ಮಾನ್ಯ ಸಭಾಧ್ಯಕ್ಷರಾದ ಯು.ಟಿ. ಖಾದರ್ ಅವರ ಸುಮಾರು 1.30 ಕೋಟಿ ಅನುದಾನವನ್ನು ಬಿಡುಗಡೆಗೊಳಿಸಿ ಇವತ್ತು ಗ್ರಾಮ ವ್ಯಾಪ್ತಿಯಲ್ಲಿ ಇಂಜಿನಿಯರ್ ಮತ್ತು ಗುತ್ತಿಗೆದಾರರು ಸೇರಿಕೊಂಡು ಎಲ್ಲ ರಸ್ತೆಗಳನ್ನು ಎಸ್ಟಿಮೇಷನ್ ಮತ್ತು ಅದು ಆ ಕಾಮಗಾರಿಯನ್ನು ಪ್ರಾರಂಭಗೊಳಿಸಲು ಇವತ್ತು ನಾವು ಎಲ್ಲ ಕಡೆ ಗುದ್ದಲಿ ಪೂಜೆ ಶಂಕುಸ್ಥಾಪನೆಯನ್ನು ಮಾಡಿಕೊಂಡು ಇವತ್ತು ಆ ವಿಶೇಷವಾದ ಅನುದಾನವನ್ನು ಬಿಡುಗಡೆಗೊಳಿಸಿ ನಮ್ಮ ಊರಿಗೆ ಸಹಕಾರ ಕೊಟ್ಟಂಥ ಸನ್ಮಾನ್ಯ ಯು.ಟಿ. ಖಾದರ್ ಅವರಿಗೆ ಪ್ರತ್ಯೇಕವಾಗಿ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾಮಗಾರಿ ನಡೆಯುವಾಗ ಗ್ರಾಮಸ್ಥರು ಸಂಪೂರ್ಣ ಸಹಕಾರ ಕೊಡಬೇಕು ಅಂತ ಕೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಮತ್ತು ಯಾವುದೆಲ್ಲ ಕಾಮಗಾರಿಗಳು ಬಾಕಿ ಇದೆ ಅದು ಕೂಡ ಮುಂದಿನ ದಿನಗಳಲ್ಲಿ ಸಂಪೂರ್ಣ ಪೂರ್ಣಗೊಳ್ಳಲಿದೆ ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಕಾಮಗಾರಿ ನಡೆಯುವಾಗ ಎಲ್ಲ ವಾರ್ಡಿನ ಸದಸ್ಯರುಗಳು ಮತ್ತು ಮುಖಂಡರುಗಳು ಸಂಪೂರ್ಣ ಸಹಕಾರ ನೀಡಬೇಕು. ಮತ್ತು ಈ ಒಂದು ಕಾಮಗಾರಿ ಸಂಪೂರ್ಣಗೊಳ್ಳುವಾಗ ಎಲ್ಲವೂ ಕೂಡ ಸುಗಮವಾಗಿ ಆಗಲಿ ಎಂದು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಂಜಿನಿಯರ್ ಲಾಯ್ಡ್, ವಲಯ ಅಧ್ಯಕ್ಷರು ಮೊಹಮ್ಮದ್ ಸಿದ್ದಿಕ್ ಕುಕ್ಕೊಟ್ಟು, ಅಕ್ಬರ್ ಅಲಿ ಬಂಗ್ಲೆ, ಮೆಹಬೂಬ್ ಕಾಪಿಕಾಡ್, ಉಮ್ಮರ್ ಫಾರೂಕ್, ಅಬೂಬಕರ್ ಪೋಡಿಯಾ, ಕಬೀರ್ ಕುಕ್ಕೊಟ್ಟು, ನಿಸಾರ್ ಕುಕ್ಕೊಟ್ಟು, ತಾಜುದ್ದೀನ್, ಫವಾಸ್ ಇಂಚಿತ್ತಿ ಪ್ರಮುಖರು ಈ ಪೊರ್ತು ಕಾರ್ಯಕ್ರಮಡು ಪಾಲ್ಪಡೆದಿದ್ದರು.